ಗೆಳೆಯರೇ, ಯದುವರ್ಯ ಶ್ರೀಗಳಂತ ವಿದ್ಯಾರಣ್ಯರು ಜ್ಞಾನಾಸಕ್ತವಾಗಿ ಕುಳಿತಂತಹ ಸ್ಥಳ ಅದು. ವಜ್ರ ವೈಡೂರ್ಯಗಳು, ರತ್ನ ಮುತ್ತುಗಳನ್ನ ಸೇರಿನಲ್ಲಿ ತರಕಾರಿಗಳಂತೆಳೆದಂತಹ ಸಾಮ್ರಾಜ್ಯವದು. ಸುಮಾರು ಹದಿಮೂರನೇ ಶತಮಾನದಲ್ಲಿ ಸುಲ್ತಾನರ ಸೊಕ್ಕನ್ನು ಅಡಗಿಸಲು ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ ಸ್ಥಾಪನೆಗೊಂಡಂತ ಸಾಮ್ರಾಜ್ಯವದು. ಕನ್ನಡಿಗರು ಕೊಡಗೈ ದಾನಿಗಳು ಎಂದು ತಿಳಿಸಿಕೊಟ್ಟಂತಹ ಸಾಮ್ರಾಜ್ಯವದು. ಅದುವೇ ನಮ್ಮ ವಿಜಯನಗರ ಸಾಮ್ರಾಜ್ಯ. ಸ್ನೇಹಿತರೆ, ನೀವು ಅನ್ಕೊಂತಿರ್ಬೋದು, ಇವ ನೋಡಿದ್ರ ಅಂಜನಾದ್ರಿ ಬೆಟ್ಟದ ಬಗ್ಗೆ ವಿಡಿಯೋ ಮಾಡತನ, ಆದ್ರ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಹೊಗಳಕತ್ತಾನ ಅಂತಂದು. ಸೊ ಅದು ನಿಜ. ಯಾಕಂದ್ರ ಈ anjanadri betta ಬರೋದು ವಿಜಯನಗರ ಸಾಮ್ರಾಜ್ಯದ ವ್ಯಾಪ್ತಿಯಲ್ಲಿ. ಇಲ್ಲಿಂದ ಮೂರ್ ಕಿಲೋಮೀಟರ್ ಹೋದ್ರ ಆನೆಗುಂದಿ ಅಂತ ಒಂದು ಪ್ರದೇಶ ಬರ್ತೈತಿ. ಆ ಪ್ರದೇಶ ವಿಜಯನಗರ ಸಾಮ್ರಾಜ್ಯದ ಆರಂಭಿಕ ರಾಜಧಾನಿಯಾಗಿತ್ತು. ಸೊ ಮುಂದ ಅದು ಹಂಪಿಯಾಗಿ ಪರಿವರ್ತನೆ ಆಕೈತಿ ಅಂತ ಹೇಳ್ಬೋದು. ಹಾಯ್ ನಮಸ್ಕಾರ ದೇವರು, ನಾನ್ ನಿಮ್ಮ ಪ್ರೀತಿಯ ಕನ್ನಡಿಗ ಡಿ ಕೆ. KANNADIGANA DHVANI YouTube channel ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲಾರು ಆರಾಮದ್ರಿ ಅಂತ ಅನ್ಕೊಂಡಿನಿ. ಆರಾಮಾಗಿರ್ರಿ, ಆರಾಮಾಗಿರಾಕ ಬೇಕು. ಸೊ ವಿಡಿಯೋ ಏನಾದ್ರ ನಿಮ್ಗೆ ಇಷ್ಟ ಆಗಿತ್ತಂದ್ರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಹಂಗ ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡ್ರಿ. ಬರ್ರಿ, ಇಲ್ಲಿಂದ ನಮ್ಮ ಪ್ರಯಾಣ ಶುರು ಮಾಡೋಣ. ನಾವೇ ಪ್ರೆಸೆಂಟ್ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಆನೆಗುಂದಿಯಿಂದ ಒಂದ್ ಮೂರ್ನಾಲ್ಕು ಕಿಲೋಮೀಟರ್ ಹೋದ್ರಂದ್ರ anjanadri betta ಅಂತ ಸಿಗ್ತೈತಿ. ಸೊ ನೀವು ಎಲ್ರು ನೋಡಿರ್ತೀರಿ, ನೋಡಿಲ್ಲ ಅಂದ್ರೆ ಕೇಳಿರ್ತೀರಿ ಅಂತ ಅನ್ಕೊಂತೀನಿ. ನೀವು ನೋಡಿರ್ಲಿಲ್ಲ ಅಂದ್ರೆ ನಾನು ವಿಡಿಯೋ ಮಾಡಿರ್ತೀನಿ, ಇದ್ರೊಳಗೆ ಪೂರ್ತಿ ಡೀಟೇಲ್ ಆಗಿ ಅದ್ರ ಹಿಸ್ಟ್ರಿ ಮತ್ತು ಪ್ಲೇಸಸ್ ಬಗ್ಗೆ ಎಲ್ಲಾ ಹೇಳಿರ್ತೀನಿ. ಸೊ ನಿಮ್ಗೆ ನೆಕ್ಸ್ಟ್ ಟೈಮ್ ಹೋದ್ರ ಬಾಳ ಈಸಿ ಆಕೈತಿ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹೆಂಗ ನಿಮ್ ಫ್ರೆಂಡ್ಸ್ ಯಾರು ನೋಡಿರಂಗಿಲ್ಲಲ್ಲ, ಸೊ ಅವ್ರಿಗೂ ಶೇರ್ ಮಾಡ್ರಿ, ಅವ್ರಿಗೆ ಇದು ಯೂಸ್ ಆಗ್ಲಿ ಅಂತಂದ ಹೇಳ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಈ ಬೆಟ್ಟವು ಸುಮಾರು ಐದುನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನು ಒಳಗೊಂಡೈತಿ. ವಿಚಿತ್ರಾಕಾರ ಮತ್ತು ದೈತ್ಯಾಕಾರದ ಬಂಡೆಗಳನ್ನು ಒಳಗೊಂಡೈತಿ. ಆದ್ದರಿಂದ ಈ ಬೆಟ್ಟ ನೋಡಕ ಬಾಳ ಚಂದ ಕಾಣಿಸ್ತೈತಿ. ದೂರದಲ್ಲಿ ಕಾಣುವ ತುಂಗಭದ್ರಾ ನದಿಯು ಈ ಬೆಟ್ಟಕ್ಕೆ ಒಂದು ಸುಂದರವಾದ ಸೊಬಗನ್ನ ಒದಗಿಸಿದೆ. ಈ ಅಂಜನಾದ್ರಿ ಪರ್ವತ ಸಮುದ್ರ ಮಟ್ಟದಿಂದ ಸುಮಾರು ಆರ್ನೂರು ಮೀಟರ್ಗಿಂತ ಎತ್ತರದಲ್ಲಿದೆ. ಆಂಜನೇಯನ ದರ್ಶನ ಪಡ್ಕೋಬೇಕಂದ್ರ ಭಕ್ತರು ಅಲ್ಲಿರುವಂತ ಮೆಟ್ಟಿಲುಗಳನ್ನ ಬಳಸ್ಕೊಂಡು ಆಂಜನೇಯನ ದರ್ಶನ ಪಡ್ಕೋಬಹುದು. ಆ ಮೆಟ್ಟಿಲುಗಳ ಮೇಲೆ ಆ, ಮೇಲ್ಛಾವಣಿಯನ್ನ ಹಾಕಲಾಗೈತಿ. ಸೊ ಭಕ್ತರು ಆಂಜನೇಯನ ದರ್ಶನ ಪಡ್ಕೋಬೇಕಂದ್ರ ಬಿಸಿಲು ಆಗ್ಬಾರ್ದು ಅನ್ನೋದಕ್ಕ ಸೊ ಅದನ್ನ ಹಾಕ್ಯಾರ, ನೋಡ್ತಾ ಇರ್ಬೋದು. ಈ ಅಂಜನಾದ್ರಿ ಬೆಟ್ಟಕ್ಕ ವಯಸ್ಸಾದವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಎಲ್ಲಾರು ಬರ್ತಾರ. ಸುಸ್ತಾದ್ರೂ ಕೂಡ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ಕೊಂತ ಮ್ಯಾಲ್ ಹೋಗ್ತಾರ. ಸೊ ಆಂಜನೇಯ ಎಲ್ಲಾರ್ಗು ಅಂತ ಶಕ್ತಿಯನ್ನ ಕೊಡ್ಲಿ, ಕೊಡ್ತಾನೆ ಇರ್ತಾನ, ಕೊಡಾಕ ಬೇಕು. ಜೈ ಶ್ರೀರಾಮ್, ಜೈ ಆಂಜನೇಯ. ಸೊ ಹಂಗ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ಕೊಂತ ಮ್ಯಾಲ್ ಹೋಗುನು.
ನರ ನರವು ರಾಮ ಎಂದೋನೆ ನಿಜ ಗುಣವ ತೋರುವ.
ಈ ಅಂಜನಾದ್ರಿ ಬೆಟ್ಟಕ್ಕ ಆಂಜನೇಯನ ಭಕ್ತ ಸಾಗರ ಹರಿದು ಬರೋದಕ್ಕ ಇಲ್ಲಿ ಆಡಳಿತ ಮಂಡಳಿ ಏನ್ ಮಾಡೈತಂದ್ರ ಹೋಗಕ ಹೋಗೋರಿಗೆ ಸಪರೇಟ್ ಒಂದ್ ದಾರಿ ಮಾಡೈತಿ, ಮತ್ತ ಇಳಿಯೋರಿಗೆ ಒಂದು ಸಪರೇಟ್ ದಾರಿ ಮಾಡೈತಿ. ಸೊ ಆಚೆಯಿಂದ ಆ ಒಂದ್ ದಾರಿ ಎಕ್ಸ್ಟ್ರಾ ಮಾಡ್ರಿ ಅಂತಂದ ಹೇಳ್ಬೋದು. ಸೊ ನಾವ್ ಇಲ್ಲಿ ಬರ್ಬೇಕಾದ್ರ ಒಂದ್ ಪ್ರತಿಜ್ಞೆ ಮಾಡ್ಕೋಬೇಕು, ಏನಂದ್ರ ಇಲ್ಲಿ ಕಸ ಕಡ್ಡಿಗಳನ್ನ ಎಸಿಬಾರ್ದು, ಪ್ಲಾಸ್ಟಿಕ್ ಗಿಸ್ಟಿಕ್ ಎಲ್ಲ ಹಾಕ್ಬಾರ್ದು. ಅದನ್ನೆಲ್ಲ ಏನೋ ನಾವು ತಿಂಡಿ ತಗೊಂಬಂದ್ರು ಕೂಡ ಒಂದ್ ಪ್ಲಾಸ್ಟಿಕ್ ಕವರ್ ಒಳಗ್ ಹಾಕೊಂಡು ವಾಪಸ್ ಹೋಗಿ ಡಸ್ಟ್ಬಿನ್ ಅಲ್ಲೆಲ್ಲ ಕರೆಕ್ಟ್ ಆಗಿ ಹಾಕ್ಬೇಕು. ನಮ್ಮ ಪ್ರದೇಶವನ್ನ ನಾವ ಕ್ಲೀನ್ ಇಟ್ಕೋಬೇಕು. ಇದು ಒಂದು ನಾವು ಬಾಳ್ ರಿಕ್ವೆಸ್ಟ್ ಮಾಡ್ಕೊಂತೀವಿ ಇಲ್ಲಿ, ಯಾಕಂದ್ರ ಡಸ್ಟ್ಬಿನ್ ಎಲ್ಲ ಅದಾವು. ಸೊ ಅಲ್ಲಿ ಹಾಕ್ರಿ, ದಾರಿ ಗೀರಿಗೆಲ್ಲ ಹೊಕ್ಕೊಂತ ಹೋಗ್ಬೇಡ್ರಿ. ಸ್ವಚ್ಛತೆಯನ್ನ ಕಾಪಾಡೋಣ. ಮೆಟ್ಟಿಲು ಹತ್ಕೊಂಡ್ ಹಂಗ ಮುಂದ್ ಸಾಗದಾಗಲ್ಲ ಅಲ್ಲೊಂದ್ ದೊಡ್ಡ ಬಂಡೆ ಐತಿ, ಅದು ನಾವ್ ಹೋಗುವಂತ ಮೆಟ್ಟಿಲು ಕೆಳಗ್ ಬಾಗೈತಿ. ಸೊ ನಾವ್ ಅಲ್ಲಿ ಸ್ವಲ್ಪ ಬಾಗಿ ಮುಂದೆ ಹೋಗ್ಬೇಕು. ಇನ್ನೇನ್ ಮುಂದ್ ಹೋಗಿ ಒಂದ್ ಇಪ್ಪತ್ತ್ ಮೂವತ್ತ್ ಮೆಟ್ಲು ಏರಿದಂದ್ರ ನಮ್ಗ ಆಂಜನೇಯಂದ ಒಂದು ದೇವಸ್ಥಾನ ಸಿಗ್ತೈತಿ. ನಿಮ್ಗ್ ಕಾಣಿಸ್ತಾ ಇರ್ಬೋದು ಅದೇ ಆಂಜನೇಯನ ದೇವಸ್ಥಾನ.
ಭಜರೆ ಭಜರೆ ಭಜ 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 ಭಜರೆ ಬಜರಂಗಿ.
ನಿಮ್ಗೆ ಇವಾಗಲೇ ಕೇಳಿಸ್ತಾ ಇರ್ಬೋದು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಎಂಬ ನಾ ರಾಮ ಭಕ್ತರ ಒಂದು ಸಮೂಹ ಆಂಜನೇಯನ ಬೆಟ್ಟಕ್ಕ ಹರಿದು ಬರ್ತಾ ಇದೆ. ಸೊ ರಾಮ ಮಂದಿರದ ಉದ್ಘಾಟನೆ ಸಮೀಪ ಇರೋದ್ರಿಂದ ಬಹಳ ಜನ ವಿಸಿಟ್ ಮಾಡಕತ್ತಾರ. ಈ ದೇವಸ್ಥಾನಕ್ಕೆ ಬಂದ್ಮೇಲೆ ದೊಡ್ಡವರು ಚಿಕ್ಕವರು ಈ ತರ ಎಲ್ಲ ಏನು ಭೇದ ಭಾವ ಇಲ್ಲ. ಎಲ್ಲರೂ ದೇವರ ದರ್ಶನ ಮಾಡ್ಕೊಂಡು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ರಾಮನ ನಾಮವನ್ನು ಜಪಿಸುತ್ತಾ ಪ್ರತಿಯೊಬ್ಬರು ದೇವರ ಒಂದು ಪ್ರೀತಿಗೆ ಪಾತ್ರರಾಗ್ತಾರ. ಸ್ನೇಹಿತರೆ, ನಿಮ್ಗಾಗಲೇ ಗೊತ್ತಾಗಿರ್ಬೋದು, ಇವಾಗ ನಾವು ಆಲ್ರೆಡಿ ಆಂಜನೇಯ ಬೆಟ್ಟದಲ್ಲಿರುವಂತಹ ಆಂಜನೇಯನ ಗುಡಿ ಪಕ್ಕದಾಗ ಅದೀವಿ. ಸೊ ಇಲ್ಲಿ ಕಾಣಿಸ್ತಾ ಇದೆಲ್ಲ ಇದೆ ಆಂಜನೇಯನ ದೇವಸ್ಥಾನ. ಇವಾಗ ನಾವು ದೇವರ ದರ್ಶನ ಪಡ್ಕೊಳಕ ಒಳಗಡೆ ಹೋಗ್ತೀವಿ. ಸೊ ಒಳಗಡೆ ಹೋದ್ರಂದ್ರ ಮೊಬೈಲ್ ಅಲೋ ಇಲ್ಲ, ಹಂಗಾಗಿ ನಾವು ಹೊರಗಡೆ ಬಂದ್ಮೇಲೆ ದೇವಸ್ಥಾನದ ಹೊರಾಂಗಣ ಎಲ್ಲ ತೋರಿಸ್ತೀವಿ. ಆದ್ರೆ ದೇವಸ್ಥಾನದ ಒಳಾಂಗಣನ ತೋರ್ಸಕ್ ಆಗಂಗಿಲ್ಲ, ಯಾಕಂದ್ರ ಒಳಗಡೆ ಮೊಬೈಲ್ ಅಲೋ ಇಲ್ಲ.
ಹುಟ್ಟೋದಿಲ್ಲ ನೀನು ಪಡೆದೆ ಸಂದೇಶ.
ಸ್ನೇಹಿತರೆ, ನಾವೀಗಾಗ್ಲೇ ರಾಮದೂತ ಆಂಜನೇಯ ಸ್ವಾಮಿಯ ದರ್ಶನವನ್ನ ಪಡ್ಕೊಂಡ್ ಬಂದ್ವಿ. ಸೊ ಇದು ಆಂಜನೇಯ ಸ್ವಾಮಿ ದೇವಸ್ಥಾನದ ಹೊರಾಂಗಣ. ಸ್ನೇಹಿತರೆ, ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ ಹನುಮಂತನಿಗೆ ಆಂಜನೇಯ ಅಂತ ಯಾಕೆ ಕರೀತಾರ ಅಂತ. ಹನ್ ಹನುಮಂತನಿಗೆ ಆಂಜನೇಯ ಅಂತ ಯಾಕೆ ಕರೀತಾರ ಅಂದ್ರ ಹನುಮಂತನ ತಾಯಿ ಹೆಸರು ಅಂಜನಾದೇವಿ, ಅದಕ್ಕ ಹನುಮಂತನಿಗೆ ಆಂಜನೇಯ ಅಂತಂದ ಕರೀತಾರ. ಈ ಪರ್ವತಕ್ಕ ಅಂಜನಾದ್ರಿ ಪರ್ವತ, ಅಂಜನ ಅಂಜನಾದ್ರಿ ಪರ್ವತ ಅಂತ ಯಾಕೆ ಕರೀತಾರ ಅಂದ್ರ ಆಂಜನೇಯನ ತಾಯಿಯಾದಂತ ಅಂಜನಾದೇವಿ ಈ ಪರ್ವತದಲ್ಲಿ ವಾಸವಾಗಿರ್ತಾಳ. ಸೊ ಆದ್ದರಿಂದ ಈ ಪರ್ವತಕ್ಕ ಅಂಜನಾದ್ರಿ ಪರ್ವತ ಅಂತಂದ ಹೆಸರು ಬರ್ತೈತಿ. ಆಂಜನೇಯನ ತಂದೆ ಹೆಸರು ಕೇಸರಿ, ಅದಕ್ಕ ಆಂಜನೇಯನಿಗೆ ಕೇಸರಿ ನಂದನ ಅಂತಂದ ಕರೀತಾರ. ಈ ಕೇಸರಿ ನಂದನ ಕೇಸರಿ ವಾನರ ಒಬ್ಬ ನಾಯಕನಾಗಿದ್ದ.
ಸ್ನೇಹಿತರೆ, ಈ ಅಂಜನಾದ್ರಿ ಪರ್ವತಕ್ಕೆ ಬಂದರು ಹಣೆ ಮೇಲೆ ಕೇಸರಿ ಹಚ್ಕೊಳ್ಳದೆ ಹೋಗಿರುವಂತ ಇತಿಹಾಸ ಇಲ್ವೇ ಇಲ್ಲ. ಇಲ್ಲಿ ಬಂದಂತ ಪ್ರತಿಯೊಬ್ಬರು ಕೂಡ ಹಣೆ ಮೇಲೆ ಕೇಸರಿಯನ್ನು ಇಟ್ಕೊಂಡು ಭುಜದ ಮೇಲೆ ಕೇಸರಿ ಶಾಲ್ ಹಾಕೊಂಡು ಜೈ ಶ್ರೀರಾಮ್ ಜೈ ಆಂಜನೇಯ ಜೈ ಶ್ರೀರಾಮ್ ಜೈ ಆಂಜನೇಯ ಅಂತ ಹೇಳದೆ ಹೋಗೋದೇ ಇಲ್ಲ. ಈ ಅಂಜನಾದ್ರಿ ಪರ್ವತಕ್ಕೆ ಕರ್ನಾಟಕದಿಂದ ಮಾತ್ರವಲ್ಲದೆ ವಿದೇಶಿಗರು ಕೂಡ ಭೇಟಿಯನ್ನು ನೀಡ್ತಾರೆ ಮತ್ತು ಪರ ರಾಜ್ಯದವರು ಅಂದ್ರ ಹೊರ ರಾಜ್ಯದವರು ಕೂಡ ಈ ಒಂದು ಅಂಜನಾದ್ರಿ ಪರ್ವತಕ್ಕೆ ಭೇಟಿಯನ್ನ ನೀಡಿ ಆಂಜನೇಯನ ದರ್ಶನವನ್ನ ಪಡ್ಕೊಂತಾರೆ. ಗೆಳೆಯರೆ, ನಾವು ಹೋಗಿದ್ದ ಸಮಯ ಅಂದ್ರ ರಾಮ ಮಂದಿರ ಉದ್ಘಾಟನೆಗೆ ಒಂದೆರಡು ದಿವಸ ಮುಂದೆ ಇರ್ಬೇಕಾದ್ರ ನಾವು ಅಂಜನಾದ್ರಿ ಬೆಟ್ಟಕ್ಕ ವಿಸಿಟ್ ಮಾಡಿದ್ವಿ. ಸೊ ಅಲ್ಲಿ ರಾಮ, ಲಕ್ಷ್ಮಣ ಮತ್ತು ಶಬರಿ ಅವರ ಒಂದು ಭಾವಚಿತ್ರವನ್ನ ಸ್ವಚ್ಛಂದವಾಗಿ ಅಲ್ಲಿ ಬಿಡಿಸಲಾಗಿತ್ತು. ಸ್ನೇಹಿತರೆ, ನೀವೇನಾದ್ರೂ ಒಂದು ಗಂಟೆ, ಒಂದೂವರೆ, ಎರಡು ಗಂಟೆ ಈ ಸಮಯಕ್ಕೆ ಹೋದ್ರ ಅಲ್ಲಿ ನಿಮ್ಗ ಪ್ರಸಾದದ ಒಂದು ವ್ಯವಸ್ಥೆ ಕೂಡ ಇರ್ತೈತಿ. ಸೊ ಇಲ್ಲಿ ರಾಮ ಮಂದಿರದ ಒಂದು ಚಿತ್ರವನ್ನ ಕೆತ್ತಿದ್ರೆ ನೋಡ್ಬೋದು ನೀವು ಎಷ್ಟು ಚಂದ ಕಾಣ್ಸಕತೈತಿ ಅಂತಂದು. ಸ್ನೇಹಿತರೆ, ನಾವು ಚಿಕ್ಕವರಿರ್ಬೇಕಾದ್ರ ಹಿರಿಯರು ನಮ್ಗ ಕೆಲವೊಂದಿಷ್ಟು ನೀತಿಯ ಕಥೆಗಳನ್ನ ಹೇಳ್ತಾ ಇದ್ರು. ಸೊ ಅದ್ರೊಳಗ ಆಂಜನೇಯನ ಆಂಜನೇಯ ಚಿಕ್ಕವನಿರ್ಬೇಕಾದ್ರ ಸೂರ್ಯನ್ ನೋಡ್ತಾನ. ಸೂರ್ಯ ಆಂಜನೇಯನ ಕಣ್ಣಿಗೆ ಸಣ್ಣ ಚೆಂಡು ತರ ಕಾಣಿಸ್ತಾನ. ಆದ್ದರಿಂದ ಆಂಜನೇಯ ಆ ಸೂರ್ಯನ ಹಿಡ್ಕೋಬೇಕಂತಂದು ಭೂಮಿಯಿಂದ ಆಕಾಶಕ್ಕೆ ಹಾರ್ತಾನ. ಅಲ್ಲಿ ಸೂರ್ಯನ್ ಮುಟ್ತಾನ. ಸೂರ್ಯಗ ಶಾಖದಿಂದ ಆ ಆಂಜನೇಯ ಕೆಳಗ್ ಬೀಳ್ತಾನ. ಕೆಳಗ್ ಬಿದ್ದಾಗ ಅಂಜನಾದೇವಿ ಆ ನರಳಾಟ ನೋಡ್ದೆ ಆ ಪ್ರತಿಯೊಬ್ಬ ದೇವ್ರು ಅಷ್ಟ ದೇವರುಗಳು ಬಂದು ಆ ಆಂಜನೇಯಗ ಒಂದು ದರ್ಶನವನ್ನ ನೀಡಿ ಎಲ್ಲಾರು ಒಂದೊಂದು ವರಗಳನ್ನ ನೀಡ್ತಾರಂತ. ನೀ ಯಾವಾಗ ನೀ ಸಾಯ ಬಯಸ್ತಿ ಅವಾಗ ಆ ನೀನು ಸಾಯ್ತಿದಿ, ಅಲ್ಲಿವರೆಗೂ ನೀ ಸಾಯಂಗಿಲ್ಲ, ಚಿರಂಜೀವಿ ಆಗಿರು ಅಂತಂದು ಆಶೀರ್ವಾದ ನೀಡ್ತಾರಂತ. ಸೊ ಅದು ಕೂಡ ನಾವು ನಂಬಬೇಕಾಗಿರುವಂತ ವಿಷಯ. ನಿಮ್ಗಿಲ್ಲಿ ಕಾಣಿಸ್ತಾ ಇರ್ಬೋದು, ಈ ಮರಕ್ಕ ಕೇಸರಿ ವಸ್ತ್ರಗಳನ್ನ ಮತ್ತು ಇತರ ಬಟ್ಟೆಗಳನ್ನ ಕಟ್ಟಲಾಗೈತಿ. ಅದನ್ನ ಯಾಕೆ ಕಟ್ಟಲಾಗೈತಿ ಅಂದ್ರ ನಮ್ಮ ಸನಾತನ ಹಿಂದೂ ಧರ್ಮದ ಪ್ರಕಾರ ಆ ಆ ತರ ಏನಾದ್ರು ಅನ್ಕೊಂಡು ಆ ಗಿಡಕ್ಕ ನಮ್ಮ ಮನಸ್ಸೊಳಗ ಒಳ್ಳೇದ್ ಏನಾದ್ರು ನಾವು ಕೆಲಸ ಕಾರ್ಯಗಳನ್ನ ಮಾಡೋಕ್ಕಿಂತ ಮುಂಚೆ ಅನ್ಕೊಂಡು ಅಲ್ಲಿ ಕಟ್ಟಿರಂದ್ರ ಅದು ಆ ಫಲ ನೀಡ್ತೈತಿ ಅನ್ನೋದು ಒಂದು ನಂಬಿಕೆ ಐತಿ. ಸೊ ಹಂಗಾಗಿ ಭಕ್ತರು ಆತರ ಒಂದು ವಸ್ತ್ರವನ್ನ ಅಲ್ಲಿ ಕಟ್ತಾರ ಅಂತಂದ ಹೇಳ್ಬೋದು. ಸ್ನೇಹಿತರೆ, ನಾವೇನ್ ಅಲ್ಲಿ ಬಟ್ಟೆ ವಸ್ತ್ರ ಕಟ್ತೀವಲ್ಲ, ಸೊ ಆ ಮರದ ಮಗ್ಲ ಒಂದು ಆ ಕಟ್ಟಡ ಇದೆ. ಆ ಕಟ್ಟಡಕ್ಕ ತೆಂಗಿನಕಾಯಿಯನ್ನ ಹೊಡಿತಾರ. ಸೊ ಇಲ್ಲಿ ನಾವು ನೋಡ್ತಾ ಇರ್ಬೋದು ತೆಂಗಿನಕಾಯಿ ಹೊಡಿಯತ್ತಾರ ನಮ್ಮ ಹುಡುಗರು.
ಕೈ ಮುಗಿದರೆ ಕೈ ಹಿಡಿಯುವ ಭಕ್ತರ ಪ್ರಿಯ ವಜ್ರಕಾಯ.
ಸ್ನೇಹಿತರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಈ ಅಂಜನಾದ್ರಿ ಪರ್ವತದ ಮೇಲೆ ಅಂದ್ರೆ ದೇವಸ್ಥಾನದ ಮುಂದ್ಗಡೆ ಒಂದು ದೊಡ್ಡ ಸ್ತೂಪ ಅಥವಾ ಕಂಬ ಅಂತ ಏನ್ ಕರಿತೀವಲ್ಲ, ಸೊ ಆ ಕಂಬವನ್ನ ನಿರ್ಮಾಣ ಮಾಡಲೈತಿ. ಇದಕ್ಕ ಕೆಲವೊಂದಿಷ್ಟು ಸಮಯದಾಗ ದೀಪವನ್ನ ಅಲ್ಲಿ ಬೆಳಗಿಸಲಾಗ್ತೈತಿ ಅಂತಂದ ಹೇಳಲಾಗ್ತೈತಿ.
ನಿತ್ಯವ್ರು ಕಾಣೋ ಭಜರಂಗಿ.
ಸ್ನೇಹಿತರೆ, ಈ ಅಂಜನಾದ್ರಿ ದೇವಾಲಯದ ಒಳಗಡೆ ಒಂದು ಆ ತೇಲುವಂತ ನೀರಿನಲ್ಲಿ ತೇಲುವಂತ ಒಂದು ಕಲ್ಲಿದೆ. ಆ ಕಲ್ಲಿನ ತೂಕ ಇಪ್ಪತ್ತೈದು ಕೆಜಿ ಇದೆ. ಅದು ನೀರಲ್ಲಿ ಇವಾಗ್ಲೂ ಕೂಡ ತೇಲ್ತಾ ಇದೆ. ನೀವು ಹೋದ್ರೆ ಒಂದ್ಸಲ ಹೋಗಿ ನೋಡ್ಬೋದು. ಶ್ರೀರಾಮಚಂದ್ರರು ಆಂಜನೇಯನ ಸಹಾಯದಿಂದ ಸೀತಾದೇವಿ ಎಲ್ಲಿದ್ದಾಳೆ ಅಂತಂದು ಪತ್ತೆ ಹಚ್ ಹಚ್ಚಿರ್ತಾರ. ಹಚ್ಚಿ ಅವಳು ಸೀತಾದೇವಿ ಶ್ರೀಲಂಕಾದಲ್ಲಿ ಅದಾಳ ಅಂತ ಗೊತ್ತಾದಾಗ ಹ್ಮ್ ವಾನರ ಸೇನೆ ಒಂದು ಆ ಸಮುದ್ರಕ್ಕ ಸೇತುವೆ ಕಟ್ಟಕ್ಕ ಪ್ರಾರಂಭ ಮಾಡ್ತಾರ. ಸೊ ಅಲ್ಲಿ ಆ ಕಲ್ಲುಗಳ ಮೇಲೆ ಶ್ರೀರಾಮ್ ಶ್ರೀರಾಮ್ ಅಂತ ಬರೆದು ಆ ನೀರ್ನಾಗ ಒಗಿತಾರ. ಅದು ಕಲ್ಲು ತೇಲ್ತೈತಿ. ಹಂಗಾಗಿ ಅದು ಆ ಒಂದು ಸೇತುವೆಯನ್ನ ಬಳಸ್ಕೊಂಡು ಶ್ರೀರಾಮಚಂದ್ರ ಮತ್ತು ಕಪಿಸೇನೆ ಶ್ರೀಲಂಕಾಗೆ ಹೋಗಿ ಅಲ್ಲಿರುವಂತ ಸೀತಾದೇವಿಯನ್ನ ಕರ್ಕೊಂಡ್ ಬರ್ತಾರೆ ಅಂತಂದು ಒಂದು ಪ್ರತೀತಿ ಇದೆ. ಸೊ ಅಲ್ಲಿರುವಂತ ಕಲ್ಲುನ ಇಲ್ಲಿ ತಗೊಂಡ್ಬಂದು ಈ ದೇವಸ್ಥಾನದ ಒಳಗಡೆ ಇಡಲಾಗಿದೆ ಅಂತಂದ ಒಂದು ಪ್ರತೀತಿ ಇದೆ.
ಓಂಕಾರ ಹ್ರೀಂಕಾರ ಬೀಜಾಕ್ಷರಾಯ
ಸ್ನೇಹಿತರೆ, ಈ ಅಂಜನಾದ್ರಿ ದೇವಸ್ಥಾನವು ಸುತ್ತಮುತ್ತಲು ಬೃಹತ್ತಾದ ಬಂಡೆಗಳಿಂದ ಕೂಡಿದ್ದು ಸುತ್ತಮುತ್ತಲು ದೊಡ್ಡ ದೊಡ್ಡ ಬಂಡೆಗಳು ಮತ್ತು ಪರ್ವತಗಳನ್ನ ಒಳಗೊಂಡಿದೆ. ಆಂಜನೇಯನ ಜನ್ಮಸ್ಥಳದ ಬಗ್ಗೆ ಅನೇಕ ವಿವಾದಗಳಿವೆ. ಆಂಜನೇಯ ಆಂಧ್ರ ಪ್ರದೇಶದ ತಿರುಪತಿಯ ಬೆಟ್ಟದಲ್ಲಿ ಹುಟ್ಟಿದ ಎಂದು ಆಂಧ್ರ ಪ್ರದೇಶದ ಜನರು ಅಭಿಪ್ರಾಯ. ಆದರೆ ಕರ್ನಾಟಕದ ಅಂಜನಾದ್ರಿ ಪರ್ವತದಲ್ಲಿ ಆಂಜನೇಯ ಹುಟ್ಟಿದ ಎಂಬುದು ಕನ್ನಡಿಗರ ವಾದ. ಅದೇನೇ ಇರಲಿ, ಆದ್ರೆ ಆಂಜನೇಯನ ನಿಜವಾದ ಜನ್ಮಸ್ಥಳ ಅಂಜನಾದ್ರಿ ಪರ್ವತ ಎಂಬುದು ಇಲ್ಲಿನ ಸಾಕ್ಷ್ಯಾಧಾರ ಕುರುಹುಗಳಿಂದ ತಿಳಿದು ಬಂದಿದೆ. ಆದ್ದರಿಂದ ಆಂಜನೇಯನ ಜನ್ಮಸ್ಥಳ ಕರ್ನಾಟಕದ ಅಂಜನಾದ್ರಿ ಪರ್ವತ ಎಂಬುದು ದೃಢವಾಗಿದೆ. ಗೆಳೆಯರೇ, ಆಂಜನೇಯಗೆ ರಾಮ ಮೊದಲ ದರ್ಶನ ನೀಡಿದ ಸ್ಥಳ ಮತ್ತು ಅನೇಕ ರಾಮಾಯಣದ ಸ್ಥಳಗಳನ್ನು ನಾನು ಮುಂದಿನ ವಿಡಿಯೋದಾಗ ಹಾಕ್ತಾ ಇರ್ತೀನಿ. ಸೊ ನೀವು ಪೂರ್ತಿ ವಿಡಿಯೋನ ನೋಡ್ತಾ ಇರ್ರಿ.
ಭಜರೆ ಭಜರೆ ಭಜ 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 ಭಜರೆ ಬಜರಂಗ್.
ಗೆಳೆಯರೇ, ಉತ್ತರ ಪ್ರದೇಶದ ಅಯೋಧ್ಯೆಯ ರಾಜಕುಮಾರನಾದ ದಶರಥನ ಮಗನಾದಂತ ರಾಮನಿಗೂ ಮತ್ತು ಕರ್ನಾಟಕದ ಆಂಜನೇಯನಿಗೂ ನಿಕಟವಾದ ಸಂಬಂಧವನ್ನು ಕಲ್ಪಿಸಿದ್ದು ಸಹ ಈ anjanadri betta ಅಂತಾನೆ ಹೇಳ್ಬೋದು. ಯಾಕಂದ್ರ ಇಲ್ಲಿರುವಂತ ಕೆಲವೊಂದಿಷ್ಟು ಪ್ರದೇಶಗಳ ಮೇಲೆ ರಾಮ ಮತ್ತು ಲಕ್ಷ್ಮಣ ಆಂಜನೇಯನಿಗೆ ಪ್ರಥಮ ಬಾರಿಗೆ ಇಲ್ಲಿ ಭೇಟಿಯನ್ನ ನೀಡಿದ್ರು, ಭೇಟಿ ಆದ್ರು ಅಂತಂದ ಹೇಳಲಾಗ್ತೈತಿ. ಹಾಗೂ ವಾಲಿ ಸುಗ್ರೀವರು ಸೆಣಸಾಡಿ ಯುದ್ಧ ಮಾಡಿದಂತಹ ಸ್ಥಳನು ಕೂಡ ನಾವಿಲ್ಲಿ ಕಾಣ್ಬೋದು. ಆ ಸ್ಥಳ ಎಲ್ಲೆಲ್ಲಿದಾವ ಅಂತಂದು ನಾನು ಮುಂದಿನ ವಿಡಿಯೋದಾಗ ಪೂರ್ತಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ಕೊಂತನ ನಿಮ್ಗೆಲ್ಲ ಸ್ಥಳನ ತೋರಿಸ್ತಾ ಇರ್ತೀನಿ. ಸೊ ಅಲ್ಲಿವರೆಗೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಂಗ ವಿಡಿಯೋನ ನಿಮ್ ಫ್ರೆಂಡ್ಸ್ ಗೆ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಜೈ ಶ್ರೀರಾಮ್, बोलो छत्रपति शिवाजी महाराज को.
ಹೇ ಹೆಗ್ಲೆ ಮಚ್ಚಿ.
ಏ ಹಿಂಗ್ ಮಾಡಿದ್ರೆ ಹೆಂಗ್ಲೆ ನೀವು?
ಹರಿ ರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ತಮ್ಮಲೇ ನೀನ್ ಹಾಕಿನ ತಮ್ಮ.
ಯಾಕೆ ಬಾ ಮಾಡ್ತಿರ್ಲಿ? ಏ ಯೂಟ್ಯೂಬ್ ಬರ್ತಾಳೆ ವಿಡಿಯೋ ನೋಡ್ರಿ ಇದನ್ನ.
एक ही नारा ढूंढेगा मेरा भारत का बच्चा बच्चा, जय जय श्री राम राम बोलेगा।
भारत का बच्चा बच्चा बोलो जय श्री राम बोले ना।